Hi friends, welcome back to our channel. ಇನಿ ಎಂಕಲ್ನ ಕುಂಬ್ಳೆದ ವಿಡಿಯೋ. ಕುಂಬ್ಳೆಡುಳ್ಳ ಎಂಕುಲು ಎಂಕುಲು ಪಂಡ ಯಾನ್ ಬೊಕ್ಕ ವಿನೀಶ್ ಕೋಡೆನೆ ಬ ಬೈದ. ಸೊ ಇನಿ ತೂಲೆ, ಮಾರ್ನಿಂಗ್ ಮಾರ್ನಿಂಗ್. ವಿನೀಶ್ ವಿನೀಶ್ ತಿಂಡಿ ಆವಂತುಂಡು. ವಿನೀಶ್ ಬೊಕ್ಕ ಎನ್ನ ಅಮ್ಮಗ್ ತಿಂಡಿ ಆವಂತುಂಡು. ಯಾನ್ ತಿಂತಿಜ್ಜಿ.
ನನ್ನ ವೀಟಲ ಆತುಜಿ, ಕೂಲಿಲ ಬ್ರಷ್ ಮಲ್ತುಜೆರ್. ಇತ್ತ ಲಕ್ನಾತೆ.
ಬ್ರಷ್ ಆತುಂಡು.
ಇತ್ತ ಲಕ್ನಾತೆ. ಯವ್ವಾ. ಇತ್ತ ಲಕ್ನಾತೆ. ಇತ್ತ ಪುಟ್ಟ ಪೆತ್ತ ಕೆರನ ಕೆಲಂತೆ.
ಅಂದ್ ಯಾನ್ ಫಸ್ಟ್ ಫಸ್ಟ್ ವಿನೀಶ್ ಲಕ್ಕಿನಿ. ದಾದ ಮಲ್ದೇರು ನಿನ್ನ ಮಾಮಿ? ಒಂದು ದಾದ ಗೊತ್ತಿಜ್ಜ? ಏ, ಗೊತ್ತುಂಡು, ಸುಳ್ಳು ಪನೊಡ್ಚಿ.
ಪುಲಾವ್.
ಹ್ಮ್, ಪುಲಾವ್.
ಇತ್ತೆ ಎಂಕೆಲ ಎಂಕ್ಲೆನ ತಿಂಡಿ ಪೂರ ಆಂಡ್. ಇತ್ತೆ ಎಂಕುಲು ಪೂರ ದೇವಸ್ಥಾನ ಪೋಡಂತುಲ್ಲ. ಅಕ್ಕನ ಇನ್ವಿಟೇಷನ್ ದೇವಸ್ಥಾನ ಕೊಲ್ರೆಗ್. ಇತ್ತೆ ಅಕ್ಕ ಎಂಚ ರೆಡಿ ಅಂತಲ್ಲ ತೂಕ ಬಲ್ಲಿ. ಮೊಲಾನಿ ಕೊಲ್ತಿನ ಪುಷ್ಪನ ಇನಿ ಪಾಡಂತಲ್ಲ. ಯವ್ವಾ, ಪುಷ್ಪ ಪಾಡು ಪೋಟು.
ಸೊ ಆ್ಯಕ್ಚುಲಿ ಆ್ಯಕ್ಚುಲಿ ಎಂಕುಲು ಇತ್ತೆ ಆ, ಕುಂಬ್ಳೆ ದೇವಸ್ಥಾನಗ್ ಪೋದು ಅಲ್ಪ ಪ್ರಾರ್ಥನೆ ಅಲ್ಪ ಪ್ರಾರ್ಥನೆ ಪೂರ ಮಲ್ತದ್ ಮದ್ದೂರು ಮದನಂತೇಶ್ವರ ದೇವಸ್ಥಾನಗ್ ಪೋರೆ ಇತ್ತಂಡ್.
ಪೋರೆಗಿತ್ತು.
ಅಲ್ಪ ಇತ್ತೆ ಬ್ರಹ್ಮಕಲಶೋತ್ಸವ ಅಂತುಂಡು. ಸೊ ಅಲ್ಪ ಪೋರೆ ಇತ್ತಂಡು. ಬಟ್ ಮುಟ್ಟದ ಇಲ್ಲದಕುಲು ಉಲ್ಲೆರತ್ತ, ಅಲ್ಪ ಪೋದು ಕಾಲ್ ಮಲ್ತೆರ್, ಬರೊಡ್ಚಿ, ಇತ್ತೆ ಫುಲ್ ರಶ್ ಉಂಡು, ದೂರಡ್ದು ನಡತೊಂದು ಪೋರೆ ಉಂಡು, ಮಸ್ತ್ ರಶ್ ಉಂಡು. ಸೊ ಇನಿ ಆಪುಜ್ಜಿ ಪೋರೆ. ಅಲ್ಪ ಪೋದು ಆರು ರಿಟರ್ನ್ ಬರೋಂತುಲ್ಲೆರಿಗೆ, ಉಲೈ ಪೋರೆ ಆತಿಜ್ಜಿಗೆ. ಇತ್ತೆ ಜಸ್ಟ್ ಎಂಕುಲು ಕುಂಬ್ಳೆ ದೇವಸ್ಥಾನಗ್ ಪೋದು ಬರ್ಕ. ಸೊ ಬಲೆ ಪೋಯಿ.
ದಾಮೆ.
ಗೋಲ್ಡ್ ಫಿಶ್.
ಹ್ಮ್, ಗೋಲ್ಡ್ ಫಿಶ್ ಲ ಉಂಡು. ವಿನೀಶಿಗೆ ಬೋರ್ಡ್ಗೆ ಗೋಲ್ಡ್ ಫಿಶ್. ಆಯನೆ ನನ್ನ ಲೆತ್ತೊಂದು ಬೈದ ಮುಲ್ಪ ಗೋಲ್ಡ್ ಫಿಶ್ ತೂವರೆ. ಮಸ್ತ್ ಗೋಲ್ಡ್ ಫಿಶ್ ಉಂಡು, ಒಂಜಿಲ ತೋಜುಜ್ಜಿ.
ಎರಡು ಎರಡು ಗೋಲ್ಡ್ ಫಿಶ್ ಅಂಡರ್ ಗ್ರೌಂಡ್ ಪೋತ್, ಅಂಡರ್ ವಾಟರ್ ಪೋಟ್.
ಐಕ್ ನಿನ್ನ ತೂದು ಪೋಡಿಗೆ ಅದು ಅಂಡರ್ ವಾಟರ್ ಪೋದ ಪೋಂತುಂಡು. ಗೋಲ್ಡ್ ಫಿಶ್.
ಎರಡು.
ಸೊ ಇನಿ ರಾಮನವಮಿ ಅತ್ತೆ, ದೇವಸ್ಥಾನಡ್ದು ಮಸ್ತ್ ಜನ ಇತ್ತೆರ್. ಅಂಚ ದೇವಸ್ಥಾನಡ್ ವನಸ್ ಮಲ್ತ್ ಎಂಕುಲು ಇಲ್ಲಗ್ ಪಿದಾಡೊಂತುಲ್ಲ. ಸೊ ನನ್ನ ನೆಕ್ಸ್ಟ್ ವಿಡಿಯೋಡ್ ತಿಕ್ಕುಗ. Boy boy.